ಸಮಸ್ತ ಸದ್ಭಕ್ತರು ಹೃದಯಾಬ್ಜವಕಾಶ ಭಾಸ್ಕರಂ ಮಮತಾ ಸಂಸಾರ ವೃಕ್ಷ ಮೂಲ ವಿನಾಶ ಕುಟಾರಂ ಅಮಿತ ಮಹಿಮಾಗಾರದ ಮತ್ತು ನಮ್ಮ ರಾಜ್ಯದ ಎಲ್ಲ ಒಂದು ಮುಂದಿನ ಆಗುವ ದಿನಮಾನಗಳ ಬಗ್ಗೆ ತಾವೆಲ್ಲ ಈ ಒಂದು ವೀಕ್ಷಕ ವಿವರಣೆಯನ್ನ ಕೇಳಿದ್ದೀರಿ. ಅದೇ ರೀತಿ ಕಾಲಜ್ಞಾನದ ಬ್ರಹ್ಮನ ವಾಣಿ, ಕಾಲಜ್ಞಾನೀಶ್ವರನ ವಾಣಿ ಇವತ್ತಿನ ಏನು ಅಂದರೆ 2024ನೇ ಇಸ್ವಿಗೆ ಅಲ್ಪ ಮಳೆ ಮಹಾಬೆಳೆ, ಗಿಂಡಿಲೆ ನೀರು ಬಂಡಿಲೆ ರಾಶಿ, ಗಿಂಡಿಲೆ ರಾಗಿ ಕಂಡಗ ರಾಶಿ, ಕರ್ನಾಟಕ ಚಿರಸುಖ ರಾಶಿ ಅಂತ. ರೈತರಿಗೆ ಹತ್ತಿ ಬಿತ್ತಿದ್ರೆ ಬೆನ್ನು ಹತ್ತಿ ಬಂದಾವ ಹಣ ಹತ್ತಿ, ಮೆಣಸಿನಕಾಯಿ ಹಾಕಿದ್ರೆ ಬ್ಯಾಡಗಿಕಾಯಿ ಒಣ ಮೆಣಸಿನಕಾಯಿ ನೀನಾರು ತಾಯಿ ಅನ್ನುವಂಥ ಒಣ ಮೆಣಸಿನಕಾಯಿಯ ಬೆಲೆ ಹೆಚ್ಚಾಗುತ್ತೆ. ಹಾಗೆ ಬೆಳೆನೂ ಕೂಡ ಹೆಚ್ಚು ಬರುತ್ತೆ. ಮುಂಗಾರಿ ಮುಂದಾದವು, ಹಿಂಗಾರಿ ಹಿಂದಾದವು. ಸಜ್ಜಿ ಬಿತ್ತಿದ್ರೆ ಗೆಜ್ಜೆ ಕಟ್ಕೊಂಡ್ ಬರುತ್ತೆ, ಶೇಂಗಾ ಬಿತ್ತಿದ್ರೆ ಟಂಗದ ರೊಕ್ಕ ತರ್ತೀರಿ, ಹತ್ತಿ ಬಿತ್ತಿದ್ರೆ ಬೆಣ್ಣ ಹತ್ತಿ ಬರ್ತೈತೆ. ಮತ್ತೆ ಭತ್ತವನ್ನ ಹಾಕಿದ್ರೆ ಬೆಣ್ಣ ಹತ್ತಿ ಬರುವಂತ ರೇಟು ಈ ನಮ್ಮ ರಾಜ್ಯದ ನೆಲ್ಲಿಗೆ ಸಿಗುತ್ತೆ. ಈ ವರ್ಷ ರೈತರಿಗೆ ಸುಕ್ಕಾಲ, ರೈತರಿಗೆ ಹರ್ಷದ ಕಾಲ. ಆದರೆ ಮಳೆಗಳು ಸ್ವಲ್ಪ ಸಾಧಾರಣ. ಭರಣಿ ಮಳೆ, ಹಸ್ತ ಮಳೆ, ಮಘ ಮಳೆ, ಈ ಮೂರು ಮಳೆಗಳು ಉತ್ತಮವಾದಂತಹ ಮಳೆಗಳನ್ನ ಸುರಿಸ್ತವೆ. ಒಂದು ಜುಲೈ ಮೊದಲನೇ ವಾರ ಅಥವಾ ಜುಲೈ ಕೊನೆಯ ವಾರದಲ್ಲಿ ನಮ್ಮ ರಾಜ್ಯದ ಎಲ್ಲಾ ನದಿಗಳು, ಎಲ್ಲ ನಮ್ಮ ಅಣೆಕಟ್ಟೆಗಳು ತುಂಬಿಕೊಳ್ತಾವೆ. ಈ ವರ್ಷ ಕಳೆ ಹೆಚ್ಚು, ಬೆಳೆ ಹೆಚ್ಚು, ಕಸ ಕ್ರಿಮಿಕೀಟಗಳ ಬಾಧೆ ಅಲ್ಪ. 10 ಪಟ್ಟು ಮಳೆ, 12 ಪಟ್ಟು ಬೆಳೆ, 2 ಪಟ್ಟು ಕ್ರಿಮಿಕೀಟಗಳ ಬಾಧೆ. ಇದು ರೈತರಿಗಾಗಿ.
ಶ್ರೀ ಸಿದ್ಧಯೋಗ ನೈಸರ್ಗಿಕ ಚಿಕಿತ್ಸಾ ಕೇಂದ್ರ, kalburgi. ದೀರ್ಘಕಾಲದ ಸಮಸ್ಯೆಗಳಾದ ಸೊಂಟ ನೋವು, ಮೊಣಕಾಲು ನೋವು, ಬೆನ್ನು ನೋವು, ಬಿಪಿ, ಶುಗರ್, ಕೂದಲು ಉದುರುವಿಕೆ ಹೀಗೆ ಮುಂತಾದ ಸಮಸ್ಯೆಗಳಿಗೆ ಇಲ್ಲಿದೆ ಶಾಶ್ವತ ಪರಿಹಾರ. ವಿಶೇಷ ಚಿಕಿತ್ಸೆಗಳಾದ ಕೈರೋಪ್ಯಾಟ್ರಿಕ್ ಚಿಕಿತ್ಸೆ, ಕಪ್ಪಿಂಗ್ ಥೆರಪಿ, ಅಕ್ಯುಪ್ರೆಷರ್, ಪಂಚಕರ್ಮ ಸೇರಿದಂತೆ ಮುಂತಾದ ಸೌಲಭ್ಯಗಳು ನೀಡಲಾಗುತ್ತಿದೆ. ಹೆಚ್ಚಿನ ಮಾಹಿತಿಗಾಗಿ ಇಂದೇ ಸಂಪರ್ಕಿಸಿ ಶ್ರೀ ಸಿದ್ಧಯೋಗ ನೈಸರ್ಗಿಕ ಚಿಕಿತ್ಸಾ ಕೇಂದ್ರ, ರಾಣೇಶ್ವರ ದರ್ಗಾ ರಸ್ತೆ, ಕೃಷಿ ವಿದ್ಯಾಲಯ ಎದುರುಗಡೆ, kalburgi. ಸಂಪರ್ಕಿಸುವ ಸಂಖ್ಯೆ 6360061559.